ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ತಾ ಇದೆ. ಕೊನೆಗೂ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ರಾಜ್ಯಭವನದಿಂದ ಅಧಿಕೃತ ಆದೇಶ ಪತ್ರ ಬಂದಿದೆ. ಮುಖ್ಯಮಂತ್ರಿಗಳ ಕಚೇರಿನಲ್ಲಿ ಹಿರಿಯ ವಕೀಲರುಗಳು, ಸಚಿವರುಗಳು ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ, ಮುಂದೇನು ಇವರು CBIನ, EDಯನ್ನ ಮತ್ತು ರಾಜಭವನಗಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷದವರು ಅಂತೇಳಿ ಇದೊಂದು ಆರೋಪ ಮಾಡ್ತಾ ಇದ್ದಾರೆ. ಇದು ಕರ್ನಾಟಕದ ಮಟ್ಟಿಗೆ ಹೇಳೋದಾದ್ರೆ ಬರೀ ಸಿದ್ದರಾಮಯ್ಯ ಕರ್ನಾಟಕಕ್ಕೆ ಮಾತ್ರ ಮುಖ್ಯಮಂತ್ರಿ ಆಗಿಲ್ಲ. ಅವರ ಆಡಳಿತ ವೈಖರಿ, ಅವರ ಖಡಕ್ ಮಾತುಗಳು ಇಡೀ ಭಾರತ ದೇಶದಲ್ಲಿ ಸಿದ್ದರಾಮಯ್ಯನವರು ಒಬ್ಬ ಪ್ರಧಾನಮಂತ್ರಿ ಆಗುವಷ್ಟು ಅರ್ಹತೆಯನ್ನು ಹೊಂದಿದ್ದಾರೆ, ಆ ಖ್ಯಾತಿ ಹೊಂದಿದ್ದಾರೆ. ನರೇಂದ್ರ ಮೋದಿಯವರನ್ನ ನೇರ ನೇರವಾಗಿ ಪ್ರಶ್ನೆ ಮಾಡುವಂತಹ ಕೆಲವೇ ಕೆಲವು ರಾಜಕಾರಣಿಗಳಲ್ಲಿ, ಜನಪ್ರತಿನಿಧಿಗಳಲ್ಲಿ ಸಿದ್ದರಾಮಯ್ಯನವರು ಒಂದು ಅಂತೇಳಿ ಎಲ್ಲರೂ ಅಂದ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಮುಂದೇನು? ಒಬ್ಬ ಅಹಿಂದ ವರ್ಗದಿಂದ ಪ್ರತಿನಿಧಿಸುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಆ ಪಟ್ಟದಿಂದ ಕೆಳಗಡೆ ಇಳಿಸೋದಕ್ಕೆ ಮಾಡ್ತಾ ಇರುವಂತಹ ಈ ಎಲ್ಲವೂ ಸಹ ಕುತಂತ್ರಗಳು ಅಂತ ಏನು ಹೇಳಲಾಗ್ತಾ ಇದೆ? ಮುಂದೆ ಏನಾಗ್ಬೋದು? ಇದು ಮೊದಲೇ ಗೊತ್ತಿತ್ತು. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಏನು ಮಾಡಬೇಕು, ನಾವು ಕೋರ್ಟ್ಗೆ ಯಾವ ರೀತಿ ಹೋಗ್ಬೇಕು, ಮುಂದಿನ ನಡೆ ಏನು ಅಂತೇಳಿ ಹಿರಿಯ ವಕೀಲರ ಜೊತೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿದ್ರು. ಎಲ್ಲರೂ ಏನ್ ತಿಳ್ಕೊಂಡಿದ್ರು? ಸ್ವಾತಂತ್ರ್ಯೋತ್ಸವ ಇದೆ, ದೇವರಾಜ ಅರಸುವರ ಪುಣ್ಯತಿಥಿ ಇದೆ, 20ನೇ ತಾರೀಕು ಕೋರ್ಟ್ನಲ್ಲಿ ಏನು ವಿಚಾರಣೆ ಇದೆ, ಜನಪ್ರತಿನಿಧಿಗಳ ಕೋರ್ಟಲ್ಲಿ ಸ್ನೇಹಮಯಿ ಕೃಷ್ಣ ಮತ್ತು ಅಬ್ರಹಾಂ ಅವರು ಸಲ್ಲಿಸಿದಂತಹ ಕೇಸ್ ವಿಚಾರಣೆ ಇದೆ. ಅದರ ಮಧ್ಯೆ ಸಿದ್ದರಾಮಯ್ಯನವರ ಪರವಾಗಿ, ಮುಖ್ಯಮಂತ್ರಿಗಳ ಪರವಾಗಿ ಅರ್ಜಿಯನ್ನು ಹಾಕಿದ್ರು ಕೋರ್ಟಿಗೆ, ಅದರ ತಿರಸ್ಕಾರಗೊಳ್ತು. ಇದಾದ 20ನೇ ತಾರೀಕಿನ ನಂತರ ಏನಾದರೂ ಬೆಳವಣಿಗೆ ಆಗ್ಬೋದು ಅಂತೇಳಿ ಎಲ್ಲರೂ ಅನ್ಕೊಂಡಿದ್ರು. ಆದರೆ ಅನಿರೀಕ್ಷಿತವಾಗಿ ಊಹಿಸಿಕೊಳ್ಳಲಾರದಂಥ ಟೈಮಲ್ಲಿ ರಾಜ್ಯಪಾಲರು ಏನು ನೋಟಿಸು ತರಾತುರಿನಲ್ಲಿ ಕೊಟ್ಟರೋ ಅದೇ ರೀತಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇದೆಲ್ಲವೂ ಸಹ ದೆಹಲಿಯ ಮಟ್ಟದಲ್ಲಿ ಚರ್ಚೆ ಆಗಿ ಕೊನೆಗೆ ಅಂತಿಮವಾಗಿ ಸ್ವಾತಂತ್ರ್ಯೋತ್ಸವದ ನಂತರ ಈ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದು. ಒಬ್ಬ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ವರ್ಗದಿಂದ ಬಂದಂತಹ ಒಬ್ಬ ಪ್ರತಿನಿಧಿಯಾಗಿ ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ. 2013ರಿಂದ 2018ರವರೆಗೆ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿದ್ರು. ಅದಾದ ನಂತರ ಎರಡನೆಯ ಬಾರಿಗೆ ಮುಖ್ಯಮಂತ್ರಿ ಆದರು. ಈ ವರ್ಗಗಳ ಕುರ್ಚಿಯನ್ನ ಅಲ್ಲಾಡಿಸೋದಿಕ್ಕೆ ಅನಾದಿ ಕಾಲದಿಂದಲೂ ಮಾಡ್ಕೊಳ್ತಾ ಬಂದಿದ್ದಾರೆ. ಬಂಗಾರಪ್ಪ ಇರ್ಬೋದು, ವೀರಪ್ಪ ಮೊಯ್ಲಿ ಇರ್ಬೋದು, ಈಗ ಸಿದ್ದರಾಮಯ್ಯನವರು.
ಭಾರತೀಯ ಜನತಾ ಪಕ್ಷದವರು, JDS ಅವರು ಪಾದಯಾತ್ರೆ ಮಾಡಿದ್ರು, ಡ್ಯಾನ್ಸ್ ಮಾಡ್ತಾ ಪಾದಯಾತ್ರೆ ಮಾಡಿದ್ರು, ಬೆಂಗಳೂರಿನಿಂದ ಮೈಸೂರಿನವರೆಗೂ ಪಾದಯಾತ್ರೆ ಮಾಡಿದ್ರು. ಅದಕ್ಕೆ ಜನಾಂದೋಲನ ಅಂತೇಳಿ ಜನಾಂದೋಲನ ಮಾಡಿ ಮೈಸೂರಲ್ಲಿ ಬೃಹತ್ ಮಟ್ಟದ ಜನಾಂದೋಲನ ಕಾಂಗ್ರೆಸ್ ಪಕ್ಷವೂ ಸಹ ಮಾಡ್ತು. ಇವೆಲ್ಲ ಆದ ನಂತರ ರಾಜಭವನದಿಂದ ಈ ಆದೇಶ ಬಂದಿರುವುದು. ಎಲ್ಲ ಒಂದು ಕಡೆ ದೆಹಲಿಯ ಮುಖ್ಯಮಂತ್ರಿಯನ್ನ ಏನು EDನಲ್ಲಿ ಸಿಲುಕಿಸಿದ್ರಲ್ಲ, ಇವತ್ತು ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು ಇವತ್ತಿಗೂ ಸಹ ಜೈಲಿನಲ್ಲಿದ್ದಾರೆ, ಅವ್ರಿಗಿನ್ನೂ ಬೇಲ್ ಸಿಕ್ಕಿಲ್ಲ. ಸುದೀರ್ಘ ಸೆರೆವಾಸ ಅನುಭವಿಸಿ ಸಿಸೋಡಿ ಅವರು ಜಾಮೀನ್ ಮೇಲೆ ಹೊರಗಡೆ ಬಂದಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರು ಇನ್ನು ಜೈಲಿನಲ್ಲೇ ಇದ್ದಾರೆ. ಆರೋಪಗಳು ಏನಾಗ್ತಾ ಇದೆ, ಇಂಡಿಯಾ ಮೈತ್ರಿಕೂಟದ ಆರೋಪಗಳು ಏನಾಗ್ತಾ ಇದೆ ಅಂದ್ರೆ, ಪ್ರತಿಪಕ್ಷಗಳನ್ನ ಕಟ್ಟಿ ಹಾಕೋದಕ್ಕೆ ಇವರು CBIನ, EDಯನ್ನ ಮತ್ತು ರಾಜಭವನಗಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷದವರು ಅಂತೇಳಿ ಇದೊಂದು ಆರೋಪ ಮಾಡ್ತಾ ಇದ್ದಾರೆ. ಇದು ಕರ್ನಾಟಕದ ಮಟ್ಟಿಗೆ ಹೇಳೋದಾದ್ರೆ ಬರೀ ಸಿದ್ದರಾಮಯ್ಯ ಕರ್ನಾಟಕಕ್ಕೆ ಮಾತ್ರ ಮುಖ್ಯಮಂತ್ರಿ ಆಗಿಲ್ಲ, ಅವರ ಆಡಳಿತ ವೈಖರಿ, ಅವರ ಖಡಕ್ ಮಾತುಗಳು ಇಡೀ ಭಾರತ ದೇಶದಲ್ಲಿ ಸಿದ್ದರಾಮಯ್ಯನವರು ಒಬ್ಬ ಪ್ರಧಾನಮಂತ್ರಿ ಆಗುವಷ್ಟು ಅರ್ಹತೆಯನ್ನು ಹೊಂದಿದ್ದಾರೆ, ಆ ಛಾತಿ ಹೊಂದಿದ್ದಾರೆ. ನರೇಂದ್ರ ಮೋದಿಯವರನ್ನ ನೇರ ನೇರವಾಗಿ ಪ್ರಶ್ನೆ ಮಾಡುವಂತಹ ಕೆಲವೇ ಕೆಲವು ರಾಜಕಾರಣಿಗಳಲ್ಲಿ, ಜನಪ್ರತಿನಿಧಿಗಳಲ್ಲಿ ಸಿದ್ದರಾಮಯ್ಯನವರು ಒಂದು ಅಂತೇಳಿ ಎಲ್ಲರೂ ಅಂದ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಮುಂದೇನು? ಒಬ್ಬ ಅಹಿಂದ ವರ್ಗದಿಂದ ಪ್ರತಿನಿಧಿಸುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಆ ಪಟ್ಟದಿಂದ ಕೆಳಗಡೆ ಇಳಿಸೋದಕ್ಕೆ ಮಾಡ್ತಾ ಇರುವಂತಹ ಈ ಎಲ್ಲವೂ ಸಹ ಕುತಂತ್ರಗಳು ಅಂತ ಏನು ಹೇಳಲಾಗ್ತಾ ಇದೆ. ಮುಂದೆ ಏನಾಗ್ಬೋದು? ಯಡಿಯೂರಪ್ಪನವರಿಗೆ ಇದೇ ರೀತಿಯಾದಂಥ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಯಡಿಯೂರಪ್ಪನವರು ಸಾಕಷ್ಟು ಅದನ್ನ ಸಮಜಾಯಿಷಿ ಕೊಡ್ತಾ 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 ಕೊನೆಗೆ ಸದಾನಂದ ಗೌಡರನ್ನ ಎಲ್ಲರೂ ಊಹಿಸ್ಕೊಳ್ಳಕ್ಕೆ ಆಗದೇ ಇರುವಂತಹ, ಯಾರೂ ಊಹಿಸ್ಕೊಳ್ಳಕ್ಕೆ ಆಗದೇ ಇರುವಂತಹ ಸದಾನಂದ ಗೌಡರನ್ನ ಮುಖ್ಯಮಂತ್ರಿಯಾಗಿ ಮಾಡ್ತಾರೆ. BS ಯಡಿಯೂರಪ್ಪನವರ ಪದಚ್ಯುತಿಗೆ ಅವತ್ತು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು. ಯಡಿಯೂರಪ್ಪನವರು ಅದನ್ನ ಸಮಜಾಯಿಷಿ ಕೊಡ್ತಾ ಕೊಡ್ತಾ ಕೊನೆಗೆ ಅಂತಿಮವಾಗಿ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಬೇಕಾಗಿತ್ತು. ಯಾರೂ ಊಹಿಸಿಕೊಳ್ಳಲಾರದಂತ ಹೆಸರು ಸದಾನಂದ ಗೌಡರದ್ದು ಬಂತು. ಸದಾನಂದ ಗೌಡರು ಮುಖ್ಯಮಂತ್ರಿ ಆದರು. 11 ತಿಂಗಳ ನಂತರ ಸದಾನಂದ ಗೌಡರನ್ನ ಯಡಿಯೂರಪ್ಪನವರೇ ಇಳಿಸಿದ್ರು, ಜಗದೀಶ್ ಶೆಟ್ಟರ್ನ ಮುಖ್ಯಮಂತ್ರಿ ಮಾಡಿದ್ರು. ಜಗದೀಶ್ ಶೆಟ್ಟರ್ ಮೇಲೆ ವಿಶ್ವಾಸ ಇಲ್ಲದೆ ಕೊನೆಗೆ KJP ಕಟ್ಟಿದ್ರು. ಅದೆಲ್ಲವೂ ಒಂದು ಇತಿಹಾಸ. ಸಿದ್ದರಾಮಯ್ಯನವರ ಮೇಲೆ ಬಂದಂತಹ ಏನು ಈ ಆರೋಪ ಬಂದಿದೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಈ ಅನುಮತಿ ಯಾವ ಹಂತಕ್ಕೆ ಹೋಗುತ್ತೋ, ಇಡೀ ರಾಜ್ಯದಲ್ಲಿ 80% ಇರುವಂತಹ ಅಹಿಂದ ವರ್ಗಗಳಿಗೆ ಅನ್ಯಾಯ ಆಗ್ತಾ ಇದೆ. ಅಹಿಂದ ವರ್ಗಗಳ ಮುಖ್ಯಮಂತ್ರಿಗಳನ್ನು ಪದಚ್ಯುತಿಗೊಳಿಸ್ತಾ ಇದ್ದಾರೆ. ಇದರ ಆರೋಪ ಸಮಾರೋಪಗಳನ್ನ ಮಾಡಿ ಇಲ್ಲಿ ಸರ್ಕಾರಗಳಿಗೆ ಮತ್ತು ವಿರೋಧಿಗಳಿಗೆ, ಕೇಂದ್ರ ಸರ್ಕಾರಕ್ಕೆ ಮತ್ತು ವಿರೋಧಿಗಳಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ರು. ಜನಾಂದೋಲನದ ರೀತಿಯಲ್ಲಿ ಸಂದೇಶವನ್ನು ಕೊಟ್ಟಿದ್ರು.
ಸೋಮವಾರದ ನಂತರ ಕರ್ನಾಟಕ ರಾಜ್ಯದಲ್ಲಿ ಯಾವ ಬೆಳವಣಿಗೆ ಆಗುತ್ತೆ? ಮುಂದಿನ ಕಾನೂನು ಹೋರಾಟಕ್ಕೆ ಮುಖ್ಯಮಂತ್ರಿಗಳು ಮುಂದಾಗ್ತಾರಾ? ಈ ಎಲ್ಲವನ್ನೂ ಸಹ ಮುಂದಿನ ಏನು 4-5 ದಿನಗಳಲ್ಲಿ ನಮಗೆಲ್ಲರಿಗೂ ಸ್ಪಷ್ಟವಾದಂತಹ ಒಂದು ವಿಚಾರ ಗೊತ್ತಾಗುತ್ತೆ. 20ನೇ ತಾರೀಕು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಏನು ವಿಚಾರಣೆ ಇದೆ, ಆ ವಿಚಾರಣೆ ಏನು, ಮುಂದೆ ಏನಾಗುತ್ತೆ, ಅಲ್ಲಿ ನ್ಯಾಯಾಧೀಶರು ಏನು ಹೇಳ್ತಾರೆ, ಎಲ್ಲದರ ಬಗ್ಗೆ ನಮಗೆ ಏನೇ ಇದ್ರೂ 20ನೇ ತಾರೀಕು ನಂತರ ಒಂದು ಸ್ಪಷ್ಟವಾದಂತಹ ಒಂದು ಚಿತ್ರಣ ನಮಗೆ ಸಿಗಲಿದೆ. ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ಆಗಿರುವಂತಹ ಈ ಅಲ್ಲೋಲ ಕಲ್ಲೋಲ ಯಾವತ್ತೂ ಸಹ ಕಾಂಗ್ರೆಸ್ ಪಕ್ಷದಲ್ಲಿ ಈ ರೀತಿ ಆಗಿರಲಿಲ್ಲ, ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿ ಈ ರೀತಿ ಆಗಿರಲಿಲ್ಲ. ಈಗ ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ಈ ಎರಡೂ ಸಹ ಕರ್ನಾಟಕ ಸರ್ಕಾರ ಅಧಿಕಾರಕ್ಕೆ ಬಂದು 136 ಸ್ಥಾನಗಳನ್ನು ಗಳಿಸಿ ಅಧಿಕಾರ ಮಾಡ್ತಾ ಇದೆ. ಇದನ್ನ ಕೆಡಿಸೋದಿಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ಏನು ವಿರೋಧ ಪಕ್ಷಗಳ ಮೇಲೆ ಜನರು ಆಕ್ರೋಶಗೊಂಡಿದ್ದಾರೆ. ಸ್ನೇಹಿತರೆ, ಮುಂದೆ ಏನಾಗುತ್ತೆ ಕರ್ನಾಟಕದ ರಾಜ್ಯ ರಾಜಕಾರಣ ಅಂತೇಳಿ ಕಾದು ನೋಡೋಣ. ಬಹುಶಃ ಕರ್ನಾಟಕದಲ್ಲಿ ಸೋಮವಾರದ ನಂತರ ಏನ್ ನಡೆಯುತ್ತೆ ಅದನ್ನ ನಾವು ಕಾದು ನೋಡಬೇಕಾಗುತ್ತೆ. ಕರ್ನಾಟಕದಲ್ಲಿ ಏನು ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ವರ್ಗಗಳನ್ನು ಪ್ರತಿನಿಧಿಸುವಂತಹ ಏಕೈಕ ಮುಖ್ಯಮಂತ್ರಿ ಅನ್ಸ್ಕೊಂಡಿರುವಂತಹ ಸಿದ್ದರಾಮಯ್ಯನವರ ಪದಚ್ಯುತಿಗೆ ಈ ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ. ಜೊತೆಗೆ ಕಾಂಗ್ರೆಸ್ ಪಕ್ಷದ ಒಳಗೊಳಗಡೆನೂ ಸಹ ಅವರಿಗೆ ಕೈ ಜೋಡಿಸ್ತಾ ಇದ್ದಾರೆ ಎಂಬ ಮಾತುಗಳು ನಮಗೆ ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.